ಸುಧಾ, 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 ಸೀತಾ ತಾನೇ ಕೈಯಾರೆ ಕೊಂಡ್ಕೊಂಡು ಇದನ್ನ ನೀನು ಕೊಡು ಅಂತ ಹೇಳಿ ಮೈಸೂರಿಗೆ ಹೊರಟೋದ್ಲು. ತಗೋ.
ಲಾಯರಾಗಿ ಬಂದಿದ್ದು
ಇದನ್ ಕೊಡೋಕ್ಕೋಸ್ಕರ ಸೀತಾ ಅವರೇ ಕೊಂಡ್ಕೊಂಡು ನನಗೆ ಕೊಡೋಕೆ ಹೇಳಿದ್ರಂತೆ.
ಹ್ಮ್ ಆವತ್ತು ನಾನು ಆವೇಶದಲ್ಲಿ ಮಾತಾಡಿದ್ದನ್ನ ಸೀತಾ ನಿಜ ಅಂತ ನಂಬ್ಕೊಂಡಿದ್ದಾಳೆ.
ಆಕೆ ಸುಮ್ಮನೆ ಜಗಳ ಕಾಯ್ತಿದ್ದಾರೆ ಹೊರತು ನಿಮ್ಮೇಲೆ ತುಂಬಾ ಪ್ರೀತಿ ಇದೆ ಸರ್.
ಹ್ಮ್ ಇದ್ರೆ ಏನ್ ಪ್ರಯೋಜನ?
ನನಗೇನೋ ನೀವಿಬ್ರು ಮತ್ತೆ ಒಂದಾಗ್ತೀರಾ ಅನ್ನಿಸ್ತಿದೆ.
ಆ ನಂಬಿಕೆ ನನಗಿಲ್ಲ.
ಒಂದ್ಸಲ ನಾನು ಹೋಗಿ ಸೀತಾ ಅವ್ರ ಹತ್ರ ಮಾತಾಡ್ಕೊಂಡ್ ಬರ್ಲಾ?
ನೋ ಯೂಸ್, ಪ್ರಯೋಜನ ಇಲ್ಲ.
ಒಂದ್ಸಲ ಟ್ರೈ ಮಾಡಿದ್ರೆ ಏನಾಗುತ್ತೆ ಸರ್?
ಒಂದಾಗೋ ಉದ್ದೇಶ ಇದ್ದಿದ್ರೆ ಬೇರೆ ಆಗ್ತಾನೆ ಇರ್ಲಿಲ್ಲ.
ಒಂದ್ ವೇಳೆ ಸೀತಾ ಅವ್ರ ಮನಸ್ಸು ಬದಲಾಯಿಸ್ಕೊಂಡು ಬರ್ತೀನಿ ಅಂದ್ರೆ ಅವ್ರು ಬರೋದನ್ನ ನೀವು ಒಪ್ಕೋತೀರಾ?
ಬೇರೆ ಇರ್ಬೇಕು ಅಂತ ನಾನು ಯಾವತ್ತೂ ಅನ್ಕೊಂಡೋನಲ್ಲ. ಸೀತಾ ಬರ್ತೀನಿ ಅಂತಂದ್ರೆ ನಾನು ಬೇಡ ಅನ್ನಲ್ಲ.
ನಮಸ್ಕಾರ. ಸೀತಾ ಅವರು
ಒಳಗಿದ್ದಾಳೆ.
ಸುಧಾ, ಬಾಮ್ಮ ಕೂತ್ಕೋ. ಅವರು ಮಗು ಚೆನ್ನಾಗಿದ್ದಾರ? ಸೀತಾ ಅವರೇ, ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ಯಜಮಾನ್ರಿಗೂ ನನಗೂ ಕೇವಲ ಸ್ನೇಹನೇ ಹೊರತು ಯಾವ ಸಂಬಂಧನೂ ಇಲ್ಲ.
ಆ ವಿಷಯ ನನಗೆ ಗೊತ್ತು ಸುಧಾ.
ಗೊತ್ತಾ?
ಯಾವುದೇ ಕಲ್ಮಶ ಇಲ್ಲದೆ ಇರೋ ಪರಿಶುದ್ಧ ಮನಸ್ಸಿನ ಹೆಣ್ಣು ನೀನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಮತ್ತೆ ಗೊತ್ತಿದ್ರು ಕೂಡ
ನಾನು ಯಾಕೆ ಹಾಗೆ ಮಾಡಿದೆ ಅಂತ ನಿಮ್ ಮದುವೆ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ನನ್ನನ್ನ ಮದ್ವೆ ಮಾಡ್ಕೊಳ್ತೀನಿ ಅಂತ ಚಂದ್ರ ಅವರು ಯಾವುದೋ ಆವೇಶದಲ್ಲಿ ಹೇಳಿದ್ರೆ ಹೊರತು ನಿಜವಾಗ್ಲೂ ಅವ್ರಿಗ ಉದ್ದೇಶ ಇಲ್ಲ.
ಹಾಗಾದ್ರೆ ಹಾಗಾದ್ರೆ ನಾನು ನಿಜ ಹೇಳಲೇಬೇಕು.
ಏನದು?
ಏನ್ರಿ,
ಹ್ಮ್,
ಸೀತಾ ವಿಷಯ ಗೊತ್ತಾಗ್ದಾಗ್ನಿಂದ ಒಂದ್ ಹನಿ ನೀರ್ ಕೂಡ ಮುಟ್ಟಿಲ್ಲ. ಈ ಹಾಲಾದ್ರೂ ಕುಡೀರಿ.
ಬೇಡ ಕಣೆ, ಬೇಡ. ದೇವ್ರು ನಮ್ಗೆ ಎಂಥ ಶಿಕ್ಷೆ ಕೊಟ್ಟುಬಿಟ್ಟ. ಅವತ್ತು ಯಾವ ಬಾಯಿನಲ್ಲಿ ನನ್ನ ಮಗಳು ನನ್ನ ಪಾಲು ಸತ್ತೋದ್ಲು ಅಂತನ್ನೋ, ಇವತ್ತು ಈ ಮಾತು ನಿಜ ಆಗ್ತಾ ಇದೆ ಕಣೆ ಜಾನಕಿ, ನಿಜ ಆಗ್ತಾ ಇದೆ ಕಣೆ.
ಬರ್ತೀನಿ ಸುಧಾ, ಈ ಮದುವೆಗೆ ಅವ್ರನ್ನ ಖಂಡಿತ ಒಪ್ಪಿಸ್ತೀಯ ತಾನೆ?
ಖಂಡಿತ ಒಪ್ಪಿಸ್ತೀನಿ.
ರೆಡಿ ರೆಡಿ. ಸುಧಾ ಅವರು ಅಡ್ಗೆ ಮನೇಲಿ ಮೈ ಮೇಲೆ ಸೀಮೆಣ್ಣೆ ಸುರ್ಕೋತಾ ಇದಾರೆ.
ಸುಧಾ, ಸುಧಾ, ಸಾಯುವಂತ ಕಷ್ಟ ಏನ್ ಬಂದಿದೆ ನಿನಗೆ?
ಹೋಗ್ಲಿ, ಬದುಕಿದ್ರೆ ಮಾತ್ರ ಏನ್ ಸುಖ ಇದೆ ಹೇಳಿ? ನಿಮಗೆ ಒಳ್ಳೆ ಗಂಡ ಅನ್ನೋ ಬಿರುದಿದೆ, ಸೀತಾ ಅವ್ರಿಗೆ ನಿಮ್ಮ ಮಾಜಿ ಹೆಂಡತಿ ಅನ್ನೋ ಗೌರವ ಇದೆ. ಆದ್ರೆ ನನಗ್ ಸಿಕ್ಕಿರೋ ಕೀರ್ತಿ ಏನು ಅಂತ ಗೊತ್ತಾ? ಕಳಂಕಿನಿ, ಪತಿತೆ, ನಡತೆಗೆಟ್ಟವಳು ಅಂತ.
ಸುಧಾ,
ಎಸ್, ಮದ್ವೆ ಆಗದಿರೋ ಹುಡುಗಿಗೆ ಬೇರೊಬ್ಬನ ಜೊತೆ ಸಂಬಂಧ ಇದೆ ಅಂದ್ರೆ ಅದಕ್ಕಿಂತ ಗೌರವದ ಹೆಸರು ಬೇರೆ ಏನಿದೆಯೋ ನನಗ್ ಗೊತ್ತಿಲ್ಲ.
ಸುಧಾ, ಜನ ಸಾವಿರ ಹೇಳ್ತಾರೆ, ಅದಕ್ಕೆಲ್ಲ
ಹಾಗಂತ ಮಾನ ಕಳ್ಕೊಂಡು ನೂರು ವರ್ಷ ಬಾಳೋದಕ್ಕಿಂತ ಒಂದೇ ಸಾರಿ ಈ ತರ ಸಾಯೋದ್ ಮೇಲೂ.
ನಿನ್ ಉದ್ದೇಶ ಏನು? ನೇರವಾಗಿ ಹೇಳು.
ನಮ್ಮಿಬ್ರಿಗೂ ಸಂಬಂಧ ಇದೆ ಅಂತ ಊರ್ಗೂರೇ ಹೇಳ್ತಿದ್ದೆ. ಹಾಗಿರುವಾಗ ನನ್ನನ್ನು ಯಾರು ಮದ್ವೆ ಮಾಡ್ಕೊಳ್ತಾರೆ? ಯಾರೋ ಯಾಕೆ ನೀವು ಮಾಡ್ಕೊಳ್ತೀರಾ? ಹ?
ನಾನಾ?
ಸತ್ಯ, ನಿನ್ನ ಅನ್ಲಿಲ್ಲ.
ಸುಧಾ, ನೀನ್ ಹೇಳಿದ್ ನಿಜ. ಇದುವರೆಗೂ ನಾನು ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಕೊನೆ ಕ್ಷಣದವರೆಗೂ ಸೀತಾಗೋಸ್ಕರ ಹೋರಾಡಿದೆ. ಸೀತಾಯಿಂದ ನನ್ನ ಜೀವನ ಹಾಳಾಯ್ತಲ್ಲ ಅಂತ ನಿನ್ನ ಜೀವನ ಹಾಳು ಮಾಡೋ ಹಕ್ಕು ನನಗಿಲ್ಲ. ಓಕೆ, ನಾನು ನಿನ್ ಮದುವೆ ಮಾಡ್ಕೋತೀನಿ.
ಹೌದಾ? ಸರಿ, ಹಾಗಾದ್ರೆ ಶುಭಸ್ಯ ಶೀಘ್ರಂ.
ಅಮ್ಮ, ಅಮ್ಮ, ಅಮ್ಮ,
ಏನಾಯ್ತಮ್ಮ?
ಅಮ್ಮ, ಸೀತಾ, ಏನಾಯ್ತಮ್ಮ?
ಅಮ್ಮ, ಅಪ್ಪ,
ಏನಾಯ್ತಮ್ಮ? ಏನಮ್ಮ
ಅವರು ಸುಧನ್ ಕುತ್ತಿಗೆಗೆ mangalsutra ಕಟ್ಟೋದನ್ನ ನಾನ್ ನೋಡ್ಬೇಕಪ್ಪ, ನಾನ್ ನೋಡ್ಬೇಕು. ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ನಮ್ಮವ್ರಿಗೆ ಮದುಮಗನ ಅಲಂಕಾರ ಮಾಡ್ತಿರ್ತಾರೆ. ಅಪ್ಪ, ನನ್ನನ್ನ ಅಲ್ಲಿಗೆ ಬೇಗ ಕರ್ಕೊಂಡು ಹೋಗ್ತೀಯಪ್ಪ.
ಏನಮ್ಮ? ಏನಮ್ಮ? ಏನಮ್ಮ?
ಅಪ್ಪ ಪ್ಲೀಸ್ ಬೇಗ ಹೋಗು ಅಂತ ಹೇಳಿಪ್ಪ.
ಏನಮ್ಮ? ಆಗ್ಲ ಆಗ್ಲಪ್ಪ.
ಇಷ್ಟೊತ್ತಿಗೆ ಅವ್ರನ್ನ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಿರ್ತಾರೆ.
ಯಾಕಮ್ಮ ಯಾಕಮ್ಮ?
ಅಮ್ಮ, ನನ್ ಕಣ್ಣು ಕತ್ಲೆ ಬರ್ತಾ ಇದೆ. ನನ್ನವ್ರೀಗ ಹಸೆ ಮಣೆ ಮೇಲೆ ಕೂತಿರ್ತಾರಲ್ವಾ? ಅಪ್ಪ ಬೇಗ ಹೋಗುತ್ತ ಹೇಳಿಪ್ಪ, ಮುಹೂರ್ತ ಹತ್ರ ಬರ್ತಾ ಇದೆ.
ಅಮ್ಮ, ಅಪ್ಪ, ಡ್ರೈವರ್ ಸ್ವಲ್ಪ ಬೇಗನೆ ನಡಿಯಪ್ಪ.
ಅಮ್ಮ, ಇನ್ನು ಎಷ್ಟು ದೂರ ಇದೆಮ್ಮ?
ಸಿಕ್ಬಿಡ್ತಮ್ಮ, ಊರೊಳಗ್ ಬಂದ್ಬಿಟ್ವಿ. ಸೀತಾ.
ಚಂದ್ರು, ಸೀತಾ ಅವರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಬೇಗ ಹೋಗೋಣ ನಡೀರಿ.
ಏನ್ ಹೇಳ್ತಾ ಇದೀಯ ನೀನು?
ಸೀತಾ ಬಂದಿದ್ದಾಳೆ ನೋಡಿ.
ಸೀತಾ, ಸೀತಾ, ಎಂಥ ಕೆಲಸ ಮಾಡ್ಬಿಟ್ಟೆ ಸೀತಾ. ನನ್ನಿಂದ ಎಲ್ಲ ವಿಷಯನೂ ಮುಚ್ಚಿಟ್ಬಿಟ್ಟೆ. ನಿನ್ನ ಅರ್ಥ ಮಾಡ್ಕೊಳ್ದೆ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಸೀತಾ.
ನನ್ನ ಕ್ಷಮಿಸ್ಬಿಡ್ರಿ. ಯಾವತ್ತೂ ನನ್ನ ದೇವ್ರು ನಗು ನಗುತ್ತಾ ಸಂತೋಷವಾಗಿರ್ಬೇಕು ಅಂತ ನನ್ನ ಆಸೆ. ಕ್ಷಮಿಸ್ತೀರಾ?
ಸೀತಾ, ಸೀತಾ.
ಅಮ್ಮ.